ಅಯ್ಯೋ ಗೌತಮಿ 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 ನೋಡಿದ್ರೆ ಆಕ್ಚುಲಿ ಗೊತ್ತು ನನಗಂತೂ ನಗು ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಯಾಕೆ ಗುರು ಅಂತ ನೀವು ಕೇಳೋದಾದ್ರೆ, ಆಕ್ಚುಲಿ ನೀವು ನೋಡಿದ್ರಿ ನಿನ್ನೆ ಬಿಗ್ ಬಾಸು ಆ ಹೊರಗಡೆ ಒಬ್ಬರನ್ನ ಹಾಕ್ಬೇಕು ಅಂದಾಗ ಆಕ್ಚುಲಿ ಚೈತ್ರ ಕುಂದಾಪುರ ಅವರು ನಾಮಿನೇಷನ್ ಆಗಿದ್ರು. ಇವತ್ತು ಇನ್ನು ಉಳಿದವರನ್ನ ನಾಮಿನೇಷನ್ ಮಾಡೋಕೆ ಬಿಗ್ ಬಾಸ್ ಹೇಳ್ತಾರೆ. ಅದರಲ್ಲಿ ಮೊಟ್ಟ ಮೊದಲ ಅಧಿಕಾರ ಬರತಕ್ಕಂಥದ್ದು ನಮ್ಮ ಗೌತಮಿ ಅವರಿಗೆ. ಇಬ್ಬರನ್ನ ನಾಮಿನೇಷನ್ ಮಾಡಿ ಅಂತ ಗೌತಮಿಗೆ ಹೇಳಿದ್ರೆ ಆಕ್ಚುಲಿ ಆಯಮ್ಮ ಜಗದೀಶ್ ಅವರು ಮೊಟ್ಟ ಮೊದಲು, ಎರಡನೆಯವರು ಯಮುನಾ. ಆಕ್ಚುಲಿ ಯಮನ ಮೈಂಡ್ ಅಲ್ಲಿ ಏನಿತ್ತು ಅಂತಂದ್ರೆ, ಸ್ವರ್ಗದಲ್ಲಿ ಇವರಿದ್ರು, ಜಗದೀಶ್ ಅವರು ಸ್ವರ್ಗನೇ, ಯಮುನನು ಸ್ವರ್ಗನೇ, ನಮ್ಮ ಗೌತಮಿನೂ ಕೂಡ ಸ್ವರ್ಗದಲ್ಲೇ ಇದ್ದಿದ್ದು. ತುಂಬಾ ಸ್ಟ್ರಾಂಗ್ ಪರ್ಸನ್ಗಳು ಅಂತ ಅನ್ಸ್ಕೊಂಡಿದ್ರು ಈ ಜಗದೀಶ್ ಮತ್ತೆ ಯಮುನಾ. ಗೌತಮಿಗೆ ಅನಿಸ್ತು ಇವರಿಬ್ಬರನ್ನ ತೆಗೆದು ಬಿಸಾಕ್ಬಿಟ್ರೆ ಹೊರಗಡೆ, ಆ ಇನ್ನು ನಾವು ಇಲ್ಲಿ ಸ್ಟ್ರಾಂಗ್ ಆಗಿರ್ತೀವಿ, ಬಿಗ್ ಬಾಸ್ ಅನ್ನ ಗೆಲ್ಲೋಕೆ ಸರಿ ಹೋಗುತ್ತೇನೋ ಅಂತ ಒಂದು ಥಾಟ್ ಅವರಲ್ಲಿ ಇತ್ತು. ನಮಗೆ ನೋಡೋದು ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಅವರಿಬ್ಬರನ್ನ ನಾಮಿನೇಷನ್ ಮಾಡ್ಬಿಟ್ಟು ಆಕ್ಚುಲಿ ಈ ಗೌತಮಿ ಯಾವ ಮಟ್ಟಿಗೆ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ರು ಅಂದ್ರೆ ಅದು ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಆ ನಂತರ ಯಮುನಾ ಅವರಿಗೆ ಅಧಿಕಾರ ಬರುತ್ತೆ. ಯಮುನಾ ಅವ್ರಿಗೆ ಅಧಿಕಾರ ಬಂದ್ರೆ ಅವ್ರು ಇಬ್ಬರನ್ನ ತೆಗೆದಾಕ್ಬೇಕಲ್ವಾ? ಅವಾಗ ಏನ್ ಮಾಡ್ತಾರೆ, ಗೌತಮಿ ನೀನ್ ನನ್ ತೆಗ್ದಾಕ್ತೀಯವ್ವ ಇರವ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಇದೇ ಗೌತಮಿನ ಯಮುನಾ ಅವರು ನಾಮಿನೇಷನ್ ಮಾಡ್ತಾರೆ, ಹೊರಗಡೆ ಆಗ್ತಾರೆ. ಟೋಟಲ್ ಆಗಿ ಇವತ್ತು ಎಷ್ಟು ಮಂದಿ ನಾಮಿನೇಷನ್ ಆಗಿದ್ದಾರೆ ನೋಡಿ. ಜಗದೀಶ್ ಅವರು, ಯಮುನಾ, ಉಗ್ರಂ ಮಂಜು, ಗೌತಮಿ, ಹಂಸ, ಭವ್ಯ, ಆಮೇಲೆ ಮೋಕ್ಷಿತ್ತು, ಮಾನಸ, ಶಿಶಿರ್, ಇಷ್ಟು ಜನ ಅಂದ್ರೆ ಐದು ಒಂಬತ್ತು ಜನ ನಾಮಿನೇಸ್ಗೆ ನಾಮಿನೇಷನ್ಗೆ ಬಂದಿದ್ದಾರೆ. ಎಸ್, ಇವರಲ್ಲಿ ಆ ನಿನ್ನೆ ಒಬ್ರು ಚೈತ್ರ ಕುಂದಾಪುರ, ಟೋಟಲ್ ಹತ್ತು ಜನ ನಾಮಿನೇಷನ್ ಬಂದಿದ್ದಾರೆ. ಇವರಲ್ಲಿ ಯಾರು ಹೊರಗಡೆ ಹೋಗ್ತಾರೆ ಅದನ್ನು ಕೂಡ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಇದಾದ ನಂತರ ಕೊನೆ ಎಂಡಲ್ಲಿ ಆಕ್ಚುಲಿ ನಮ್ಮ ಉಗ್ರಂ ಮಂಜು ಅವರು ತುಂಬಾ ಸೈಲೆಂಟ್ ಆಗಿದ್ದವರು ಇವತ್ತು ಎರಡನೇ ದಿನ ಕೊನೆಯ ಭಾಗದಲ್ಲಿ ತುಂಬಾ ಏನು ನಮ್ಮ ಜಗದೀಶ್ ಅವರನ್ನ ಅಣಕಿಸ್ತಾರೆ, ಯಮುನವರನ್ನ ಅಣಕಿಸ್ತಾರೆ, ಇವರನ್ನು ಇನ್ನೂ ಇನ್ನು ಕೆಲವು ಮಹಿಳೆಯರನ್ನ ಅಣಕಿಸಿ ಏನ್ ಆಕ್ಟಿಂಗ್ ಮಾಡ್ತಾ ಇದ್ರು. ಅಬ್ಬಾ, ಆ ನರಕದಲ್ಲಿ ಇರ್ತಕ್ಕಂಥವ್ರು ಏನು ಕೇಕೆ ಹಾಕೊಂಡ್ ನಗ್ತಾ ಇದ್ರು. ಇದು ಕೊನೆಯ ಭಾಗದಲ್ಲೇ ನಡೀತು. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತ ಉಗ್ರಂ ಮಂಜು ತನ್ನ ನಟನೆಯ ಉಗ್ರತನವನ್ನ ತೋರಿಸಿದ್ದಾರೆ. ಎಸ್, ಇದೆಲ್ಲವನ್ನು ನೋಡ್ತಿದ್ರೆ ನಿಮ್ಗೆ ಅನಿಸ್ತಾ ಇದೆ? ಕಮೆಂಟ್ ಮಾಡ್ರಪ್ಪ.